ಹಾಯ್ ಎಲ್ರಿಗೂ ನಮಸ್ತೆ. ಶಿವಪ್ರಭು ನೈಸರ್ಗಿಕ ತೋಟದಿಂದ ಮತ್ತೊಂದು ವಿಡಿಯೋ ನಿಮ್ಮ ಮುಂದೆ. ಇವತ್ತಿನ ಸಂಚಿಕೆಯಲ್ಲಿ ಆ, ಒಂದು ಸ್ಪೆಷಲ್ ಇಂಟಿಗ್ರೇಟೆಡ್ ಕ್ರಾಪ್ನ ನಿಮಗೆ ಹೇಳ್ತಾ ಇದ್ದೀನಿ. ನೀವು ಆಲ್ರೆಡಿ ನೋಡ್ತಾ ಇದ್ದೀರಾ ಆ್ಯಂಡ್ ಆಲ್ರೆಡಿ ಇದನ್ನು ಡ್ರ್ಯಾಗನ್ ಅಂತಲೂ ಅಂದ್ಕೊಂಡಿದ್ದೀರಾ. ಸೊ ಅದ್ರ ಡ್ರ್ಯಾಗನ್ ಜೊತೆ ಒಂದು ಮಸ್ತ್ ಕಾಂಬಿನೇಷನ್ ಇಂಟಿಗ್ರೇಟೆಡ್ ಕ್ರಾಪ್ ಹಾಕಿದ್ದೀನಿ. ಸೊ ನೋಡ್ಬೋದು ಇಲ್ಲಿ ನೀವು, ಇದು ಪೈನಾಪಲ್. ಇದು ಬಂದು ಕಿಂಗ್ ವೆರೈಟಿ ಮತ್ತು ಕ್ವೀನ್ ವೆರೈಟಿ ಅಂತ ಪೈನಾಪಲ್ ಬರುತ್ತೆ. ನಾವು ಹಾಕಿರೋದು ಕ್ವೀನ್ ವೆರೈಟಿ ಪೈನಾಪಲ್. ಈ ಕ್ವೀನ್ ವೆರೈಟಿ ಪೈನಾಪಲ್ ಬಂದು ತುಂಬ ಸ್ವೀಟ್ ಇರುತ್ತೆ. ಕಿಂಗ್ ವೆರೈಟಿ ಬಂದು ಸ್ವಲ್ಪ ಹುಳಿ ಇರುತ್ತೆ. ಸೊ ನಾವು ಈ ಕಾಂಬಿನೇಷನ್ ಮಾಡಿದ್ದೀವಿ. ಈ ಡ್ರ್ಯಾಗನ್ ಮತ್ತು ಪೈನಾಪಲ್ಲು ಎರಡೂ ಒಂದೇ ಥರ ನೀರು ಕೇಳುತ್ತೆ, ಎರಡಕ್ಕೂ ಜಾಸ್ತಿ ನೀರು ಬೇಕಿಲ್ಲ. ಈ ಜಾಗ ವೇಸ್ಟ್ ಆಗಬಾರ್ದು ಅಂದ್ಬಿಟ್ಟು, ಡ್ರ್ಯಾಗನ್ ಪೋಲ್ಸ್ ಮತ್ತು ಡ್ರ್ಯಾಗ ಜಾಗ ವೇಸ್ಟ್ ಆಗಬಾರ್ದು ಅಂದ್ಬಿಟ್ಟು ನಾವು ಈ ಕ್ರಾಪ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಸೊ ನಮಗೆ ಇಂಟಿಗ್ರೇಟೆಡ್ ಕ್ರಾಪ್ ಆಗಿರೋದ್ರಿಂದ ನಮಗೆ ಮಧ್ಯೆ ಕಳೆನೂ ಅವಾಯ್ಡ್ ಆಯಿತು. ಸೊ ಆ ಕಡೆ ನಮಗೆ ಇನ್ಕಮು ಬಂತು. ಸೊ ಪೈನಾಪಲ್, ಆರ್ಗ್ಯಾನಿಕ್ ಪೈನಾಪಲ್ಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ. ಸೊ ಎಷ್ಟು ಬೆಳೆದ್ರೂ ಕೆಫೆ ಬೇಕ್ರಿಯವರು ತೊಗೊಂಬಿಡ್ತಾರೆ. ಮತ್ತು ಆರ್ಗ್ಯಾನಿಕ್ ಕೆಫೆಗಳಿಗೆ ಕೊಟ್ಟರೆ ತುಂಬ ಒಳ್ಳೆ ಮಾರ್ಜಿನ್ ಸಿಗುತ್ತೆ ನಮಗೆ. ಆಲ್ರೆಡಿ ಇದು ಕಾಂಟ್ರಾಕ್ಟ್ ಫಾರ್ಮಿಂಗ್ ಥರ ಆಗಿಬಿಟ್ಟಿದೆ. ಸೊ ಎಷ್ಟು ಬಂದ್ರೂ ಆರ್ಗ್ಯಾನಿಕ್ ಕೆಫೆ ಅವರೇ ತೊಗೊಂಡ್ಬಿಡ್ತಾ ಇದ್ದಾರೆ. ನಮ್ಮ ನೋಡಿ, ನಮ್ಮ ನಾಟಿ ಹಸು, ನಮ್ಮ ನಾಟಿ ಹಸುಗಳು ಅದರ ಊಟವನ್ನು ಭರ್ಜರಿಯಾಗಿ ಸವಿತಾ ಇದೆ. ಹಾಗೆ ಈ ಡ್ರ್ಯಾಗನ್ ತೋಟದಲ್ಲಿ ನಾನು ಜಾಸ್ತಿ ಡ್ರ್ಯಾಗನ್ ಪೋಲ್ಸ್ ಹಾಕ್ಕೊಂಡಿಲ್ಲ, ಒಂದು one hundred and thirty poles ಹಾಕ್ಕೊಂಡಿದ್ದೀನಿ. ನನಗೆ ಎಷ್ಟು ಮಾರ್ಕೆಟ್ ಮಾಡೋಕ್ಕಾಗುತ್ತೋ ಅಷ್ಟು ಮಾತ್ರ ಹಾಕ್ಕೊಂಡಿದ್ದೀನಿ. ನಾನು ಯಾವುದನ್ನೂ ಹೊರಗಡೆ ಥರ್ಡ್ ಪಾರ್ಟಿಗೆ ಕೊಡಲ್ಲ. So direct marketing. So ಆದ್ದರಿಂದ ನಮಗೆ ಎಷ್ಟು ಮಾರ್ಕೆಟ್ ಮಾಡೋಕ್ಕಾಗುತ್ತೋ ಅಷ್ಟೇ ಹಾಕೋತಾ ಇದ್ದೀನಿ. ಇದು ಎಲ್ಲ ಎಲ್ಲ ಬೆಳೆಗಳಿಗೂ ಅನ್ವಯ ಆಗುತ್ತೆ. ಈ ಈ ಡ್ರ್ಯಾಗನ್ ಗಿಡಕ್ಕೆ ಒಂದು ಡ್ರ್ಯಾಗನ್ ಕಂಬಕ್ಕೆ ಎಷ್ಟು ಖರ್ಚಾಗ್ಬೋದು ಅಂತ ಹೇಳ್ತೀನಿ ಕೇಳಿ. ಸಾಮಾನ್ಯವಾಗಿ ಡ್ರ್ಯಾಗನ್ಗೆ ಒಂದು ಒಂದು ಕಂಬಕ್ಕೆ ನಾಲ್ಕು ಗಿಡ ಹಾಕ್ತಾರೆ. ಇದು ಟ್ರೆಡಿಷ್ನಲ್ ಮೆಥಡು. ಟ್ರೈಲಿಸ್ ಮೆಥಡಲ್ಲಿ ಜಾಸ್ತಿ ಮಾಡ್ತಾರೆ, ಬಟ್ ನಾನೀಗ ಮಾಡಿರೋ ಟ್ರೆಡಿಷ್ನಲ್ ಮೆಥಡು. ಈ ಟ್ರೆಡಿಷ್ನಲ್ ಮೆಥಡಲ್ಲಿ ಒಂದು ಕಂಬ ಒಂದು ಮುನ್ನೂರ ನಲ್ವತ್ತು ರೂಪಾಯಿ ಸಿಗ್ ಬೀಳುತ್ತೆ. ಸೊ ಅದಾದಮೇಲೆ ನಿಮಗೆ ಲೇಬರ್ ಚಾರ್ಜು, ಕಂಬ ನೆಡೋದಕ್ಕೆ ಎಲ್ಲ ಒಂದು ಒಂದು ಕಂಬಕ್ಕೆ ಒಂದು ಹತ್ತು ರೂಪಾಯಿ ಬೀಳುತ್ತೆ. ಮತ್ತು ಈ ಥರ ಈ ಆ್ಯಂಗ್ಲರ್ ಮಾಡ್ಸೋಕ್ಕೆ, ಈ ಕಬ್ಬಿಣದಲ್ಲಿ ಆ್ಯಂಗ್ಲರ್ ಮಾಡಿರೋದು. ಸೊ ಈ ಆ್ಯಂಗ್ಲರ್ಗೆ ಒಂದು ಇಪ್ಪತ್ತೈದು ರೂಪಾಯಿ ಬೀಳುತ್ತೆ. ಒಂದು ಒಂದು ಅರ್ಧ ಕೆ ಜಿ ಆ್ಯಂಗ್ಲರು, ಒಂದು ಕೆ ಜಿ ಆ್ಯಂಗ್ಲರು ಬಂದು ಐವತ್ತು ರೂಪಾಯಿ. ಆ್ಯಂಗ್ಲರ್ ಅಲ್ಲ ಅದು, ಟಿ ಎಮ್ ಟಿ ಕಬ್ಬಣ, ಸಾರಿ. ಸೊ ಒಂದು ಕೆ ಜಿ ಕಬ್ಬಣ ಬಂದು ಐವತ್ತೈದು ರೂಪಾಯಿ ಬೀಳುತ್ತೆ. ಸೊ ನಮಗೆ ಇಪ್ಪತ್ತೈದು ರೂಪಾಯಿ ಇಪ್ಪತ್ತ ಇಪ್ಪತ್ತೆಂಟು ರೂಪಾಯಿ ತನಕ ಒಂದು ಕಂಬಕ್ಕೆ ಒಂದು ಕಬ್ಬಣ ಸಿಗ್ ಬೀಳುತ್ತೆ. ಆಮೇಲೆ ಟೈರು ಟೈರ್ಗೊಂದು ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ಥರ ಥರದ ಹದಿನೈದು ರೂಪಾಯಿಗೂ ತೊಗೊಂಡಿದ್ದೀನಿ, ಮೂವತ್ತು ರೂಪಾಯಿಗೂ ತೊಗೊಂಡಿದ್ದೀನಿ. ಸೊ ಯಾಕೆಂದರೆ ಎಲ್ಲ ಟೈರ್ಸು ಒಟ್ಟಿಗೆ ಸಿಗೋಲ್ಲ, ಕಲೆಕ್ಟ್ ಮಾಡ್ಕೋಬೇಕು. ಕಲೆಕ್ಟ್ ಮಾಡೋದ್ರಿಂದ ಟೈಮ್ ಆಗುತ್ತೆ. ಸೊ ನಿಮಗೆ ಮಧ್ಯೆ ಮಧ್ಯೆ ತೆಗೆದಿಟ್ಕೊಂಡ್ರೆ ತುಂಬ ಒಳ್ಳೆಯದು. ಅಲ್ಲಿಗೆ ಒಂದು ಕಂಬಕ್ಕೆ ಮುನ್ನೂರ ನಲ್ವತ್ತು ಪ್ಲಸ್ ಹತ್ತು ಮುನ್ನೂರೈವತ್ತು ಪ್ಲಸ್ ಕಬ್ಬಣ ಒಂದು ಮೂವತ್ತು ಮುನ್ನೂರ ಎಂಬತ್ತು, ಮತ್ತು ಒಂದು ಲೇಬ್ ಕಬ್ಬಣ ಎಲ್ಲ ಹಾಕಿ ಅದನ್ನೆಲ್ಲ ಲೇಬರ್ ಮಾಡೋಕೆ ಒಂದು ಹತ್ತು ರೂಪಾಯಿ, ಮುನ್ನೂರ ಒಂಬತ್ತು ನಾನ್ನೂರು ರೂಪಾಯಿ ಒಂದು ಕಂಬಕ್ಕೆ ಬೀಳುತ್ತೆ. ಇದು ನೋಡಿ ಈ ಥರ ಆ್ಯಂಗ್ಲರು ಸಿಂಪಲ್, ಎರಡು ಬೆಂಡ್ ಮಾಡ್ಕೊಂಡು ಹಿಂಗೆ ಹಾಕ್ಕೊಂಡಿದ್ದಾರೆ. ಅದ್ರ ಮೇಲೆ ಟೈರ್ ಕುಂಡಿಸ್ಕೊಂಡಿದ್ದೀವಿ ಅಷ್ಟೇ. ಈ ಬೆಳೆ ಎಷ್ಟು ತಿಂಗಳದಿರ್ಬೋದು ಹೇಳಿ? ಇದು ಕೇವಲ ಐದು ತಿಂಗಳ ಬೆಳೆ. ಜೂನ್ ಕೊನೆಯಲ್ಲಿ ನಾಟಿ ಮಾಡಿರೋದು. ಇವಾಗ ಡಿಸೆಂಬರ್ ಫಸ್ಟ್, ಒಂದು ಐದು ತಿಂಗಳು ಮೇಲೆ ಒಂದು ವಾರ ಆಗಿದೆ ಅಷ್ಟೆ. ಐದು ತಿಂಗಳ ಮೇಲೆ ಒಂದು ವಾರಕ್ಕೆ ಆಲ್ರೆಡಿ ಈ ಲೆವೆಲಿಗೆ ಗ್ರೋತ್ ಆಗಿದೆ. ಈ ಲೆವೆಲ್ ಗ್ರೋತಿಗೆ ಏನಪ್ಪ ಸೀಕ್ರೆಟ್ ಅಂದರೆ ಏನಿಲ್ಲ, ನಾವು ಪ್ರತಿ ಬುಡಕ್ಕೆ ಪ್ರತಿ ಬುಡಕ್ಕೆ ಐದು ಕೆ ಜಿ ಯಾವುದು ಕೋಳಿ ಗೊಬ್ಬರ ಕೊಟ್ಟಿದ್ದೀವಿ. ಐದು ಕೆ ಜಿ ಕೋಳಿ ಗೊಬ್ಬರದ ಜೊತೆ ವರ್ಮಿ ಕಾಂಪೋಸ್ಟು, ಮತ್ತು ನಮ್ಮದು ಸಗಣಿ ಕಾಂಪೋಸ್ಟು. ಸಗಣಿ ಕಾಂಪೋಸ್ಟ್ ಅಂದರೆ ಈ ಥರ ಮಾಡ್ಕೊಂಡಿದ್ದೀವಿ. ಸೊ ಎರೆಹುಳ ಗೊಬ್ಬರ ನಮ್ಮದೇ ಇದೆ, ಅದ್ರ ಜೊತೆ ಕೋಳಿ ಗೊಬ್ಬರ ಇದೆ. ಎಲ್ಲ ಮಾಡಿಕೊಂಡು ಕೊಟ್ಟು ಒಂದು ಹತ್ತು ಹತ್ತು ಕೆ ಜಿ ಗೊಬ್ಬರ ಒಂದೊಂದು ಗಿಡಕ್ಕೆ ಒಂದೊಂದು ಬುಡಕ್ಕೆ ಕೊಟ್ಟಿರೋದು. ಸೊ ಆದ್ದರಿಂದ ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ಎಲ್ಲ ಒಂದೇ ರೇಂಜಿಗೆ ಬರಬೇಕಿತ್ತು. ಈ ಗಿಡ ನಾಟಿ ಮಾಡಿದಾಗ ಸಿಕ್ಕಾಪಟ್ಟೆ ಮಳೆ ಬಂದ್ಬಿಡ್ತು. ಮಳೆ ಬಂದಾಗ ಸ್ವಲ್ಪ ಕಡೆ ಗಿಡ ರೂಟ್ ರಾಟ್ ಆಗಿಬಿಟ್ಟು ಒಂದು ಒಂದು ಐವತ್ತು ಗಿಡ ಹೋಯಿತು. ಸೊ ಅದಕ್ಕೆ ರೀಪ್ಲೇಸ್ ಮಾಡಿರೋದು ಸ್ವಲ್ಪ ಬಂದಿದೆ, ಇದು ಇನ್ನೂ ಲೇಟಾಗಿ ಬರ್ತಾಯಿದೆ. ಏನು ರೂಟ್ ರಾಟ್ ಆಗಿಲ್ಲದೆ ಇರೋದೆಲ್ಲ ತುಂಬ ಚೆನ್ನಾಗಿ ಬರ್ತಾಯಿದೆ. ಒಂದು ನಾನ್ನೂರು ರೂಪಾಯಿ ಖರ್ಚು ಮಾಡಿ ಮಾಡಿದ್ದೀನಿ. ಒಂದು ಮೊದಲನೇ ವರ್ಷ ಈಗ ಟೊಮೆಟೊ ಮುಂಚೆ ಇಲ್ಲಿ ಈ ಕಂಬದ ಮಧ್ಯೆ ಟೊಮೆಟೊ ಗಿಡಗಳು ಹಾಕ್ಕೊಂಡಿದ್ದೆ. ಆ ಟೊಮೆಟೊ ಗಿಡದಿಂದ ಆಲ್ರೆಡಿ ಒಂದು ನಾನೇನು ಖರ್ಚು ಮಾಡಿದ್ದೀನಿ ಅದೊಂದು twenty thirty percent income already ಬಂದಿದೆ. ಸೊ ಇನ್ನು ಇನ್ನು ಸೆವೆಂಟಿ ಪರ್ಸೆಂಟು ನನಗೆ ಪೈನಾಪಲಲ್ಲೇ ಬಂದುಬಿಡುತ್ತೆ. ಸೊ ಬೇಸಿಕಲಿ ನನಗೆ ಏನು ಖರ್ಚು ಮಾಡಿ ಒಂದು ಈಗ ಡ್ರ್ಯಾಗನ್ ಗಿಡ ಹಣ್ಣು ಬಿಡೋಕ್ಕೆ ಹಣ್ಣು ಬಿಟ್ಟು ಮಾರೋಕ್ಕಿಂತ ಆ ಟೈಮ್ಗೆ ನನಗೆ ಆಲ್ರೆಡಿ ನಾನು ಏನು ಇನ್ವೆಸ್ಟ್ ಮಾಡಿದ್ದೀನಿ ಅದು ವಾಪಸ್ ಬಂದುಬಿಡುತ್ತೆ ಈ ಪೈನಾಪಲ್ ಗಿಡದಿಂದ.
ಒಂದು ಐನೂರು ಇಲ್ಲಿ ಒಂದು ಐನೂರು ಪೈನಾಪಲ್ ಹಾಕ್ಕೊಂಡಿದ್ದೀನಿ. ಐನೂರು ಪೈನಾಪಲಲ್ಲಿ ಈ ಪ್ಲಾಟಲ್ಲಿರೋದು ಅರವತ್ತು ಕಂಬ, ಇನ್ನೊಂದು ಪ್ಲಾಟಲ್ಲಿ ಎಪ್ಪತ್ತು ಕಂಬ ಇದೆ. ಒಟ್ಟು ನೂರ ಮೂವತ್ತು ಕಂಬ ಹಾಕಿದ್ದೀನಿ. ಸೊ ಅದರಿಂದ ಈ ಥರ ಇಂಟಿಗ್ರೇಟೆಡ್ ಕ್ರಾಪಿಗೆ ಹೋಗೋದು ತುಂಬ ಒಳ್ಳೆಯದು. ಸೊ ಇದು ಎರಡೂ ಒಂದೇ ಥರ ನೀರು ಕೇಳುತ್ತೆ, ನಮಗೆ ಮೇಂಟೆನೆನ್ಸು ಕಡಿಮೆ. ಒಂದು ಸರಿ ನಾಟಿ ಮಾಡಿದರೆ ಮುಗೀತು. ನೆಕ್ಸ್ಟು ಈ ಪೈನಾಪಲ್ದು ಶೂಟ್ಸ್ ಎಲ್ಲ ಬರುತ್ತೆ. ಒಂದು ಗಿಡದಲ್ಲಿ ಸಾಮಾನ್ಯವಾಗಿ ಒಂದು, ಎರಡು, ಮೂರು ಶೂಟ್ಸ್ ತನಕ ಬರ್ತವಂತೆ. ನನಗೂ ಗೊತ್ತಿಲ್ಲ, ನನಗೂ ಇದೇ ಫಸ್ಟ್ ಹಾಕಿರೋದು. ಸೊ ನೋಡೋಣ. ಆದಮೇಲೆ ಒಂದು ಆ್ಯಕ್ಚುಲಿ ಪೈನಾಪಲ್ ಬಂದು ಫೋರ್ಟೀನ್ ಫೋರ್ಟೀನ್ ಮಂತ್ಸ್ ಕ್ರಾಪ್ ಅಂತ. ಸೊ ಡ್ರ್ಯಾಗನ್ನು ಅಷ್ಟೇ, ಒಂದು fourteen months fourteen to sixteen ಮಂತ್ಸಲ್ಲಿ dragon ಬರುತ್ತೆ. ಸೊ ಏಪ್ರಿಲಿಂದ ನನಗೆ ಹಣ್ಣು ಬಿಡೋಕ್ಕೆ ಶುರು ಆಗಬೇಕು. ನೋಡಿ, ಟೊಮೆಟೊ ಉಳಿದಿರೋವಂಥ ಟೊಮೆಟೊ ಲಾಸ್ಟ್ ಟೈಮ್ ಹಾರ್ವೆಸ್ಟ್ ಮಾಡಿ ಹಾಗೆ ಕೆಲವೊಂದು ಗಿಡಗಳು ಹಣ್ಣು ಬಿಟ್ಟು ಹಣ್ಣು ಮಾಗಿ ಎಲ್ಲ ಅಲ್ಲೇ ಬಿದ್ದಿತ್ತು, ಅದೇ ವಾಪಸ್ ಬಂದಿದೆ. ಸೊ ಇದು ಬಂದಿದ್ದು ಮನೆಗಾಗುತ್ತೆ. ನೋಡಿ, ಇಲ್ಲೂ ನೋಡ್ಬೋದು, ಅಷ್ಟು ಚೆನ್ನಾಗಿದೆ ಟೊಮೆಟೊ ಗಿಡ. ಸೊ it ಅದು ನಾವು ಡ್ರ್ಯಾಗನ್ನು ಪೈನಾಪಲ್ಗೆ ಏನು ಕೊಟ್ಟಿದ್ವಿ ಅಷ್ಟೇ ನ್ಯೂಟ್ರಿಯೆಂಟು, ಅದನ್ನು ಇಟ್ಕೊಂಡೆ ಚೆನ್ನಾಗಿ ಬಂದಿದೆ. ಈ ಪೈನಾಪಲ್ ಪೈನಾಪಲಿಂದ ಪೈನಾಪಲ್ ಹಾಕೋಕ್ಕೆ ಎಷ್ಟು ಖರ್ಚಾಗುತ್ತೆ? ಇದು ಆ್ಯಕ್ಚುಲಿ ಇದು ಸ್ವೀಟ್ ವೆರೈಟಿ ಪೈನಾಪಲ್ಲು ನಮ್ಮ ಮ್ಯಾಂಗ್ಳೂರು ಸೈಡಲ್ಲಿ ಜಾಸ್ತಿ, ಉಡುಪಿ, ಮ್ಯಾಂಗ್ಳೂರು, ಕೇರಳ ಈ ಕಡೆ ತುಂಬ ಬೆಳೀತಾರೆ. ಸೊ ನಾವು ಮ್ಯಾಂಗ್ಳೂರು ಕಡೆ, ಉಡುಪಿ ಕಡೆಯಿಂದ ತರಿಸಿರೋದು ಈ ಗಿಡ. ಹನ್ನೆರಡು ರೂಪಾಯಿ ಬಿತ್ತು ಒಂದು ಗಿಡ ತೊಗೊಳಕ್ಕೆ, ಮತ್ತು ಟ್ರಾನ್ಸ್ಪೋರ್ಟೇಷನ್ ಎಕ್ಸ್ಟ್ರಾ. ನೋಡಿ ಇಲ್ಲಿ ಇಲ್ಲೆಷ್ಟು ಎಲ್ಲ ಒಂದೇ ಕಡೆ ಒಂದು ನಾಲ್ಕೈದು ಟೊಮೆಟೊ ಗಿಡ ಬಂದಿದೆ. ಯಾವ ರೀತಿ ಬಂದಿದೆ, ಯಾವ ರೇಂಜಿಗೆ ಬಂದಿದೆ ನೋಡಿ. ಇದು ಇದು ಹಬ್ಬಬ್ಬ ಅಂದರೆ ಒಂದು ಒಂದು ಮೂವತ್ತು ದಿನದ ಗಿಡ, ಇದು ಒಂದು ತಿಂಗಳ ಗಿಡ ಅಷ್ಟೆ. ಸೊ ಇದಕ್ಕೆ ನಾವು ನಾವು ಅದಕ್ಕೆ ಡ್ರ್ಯಾಗನ್ಗೆ ಮತ್ತು ಪೈನಾಪಲ್ಗೆ ಪಂಚಗವ್ಯ, ವರ್ಮಿ ವಾಶು ಎಲ್ಲ ರೆಗ್ಯುಲರಾಗಿ ಕೊಡ್ತಾ ಇರ್ತೀವಿ. ಅದೇ ಇದು ಟೊಮೆಟೊಗೂ ಹೋಗಿದೆ. ಸೊ ಅದರಿಂದ ಸಖತ್ತಾಗಿ ಬಂದಿದೆ. ನಾವು ನೆಕ್ಸ್ಟು ಇಲ್ಲಿ ಅಂದರೂ ಕಳೆ ಕೀಳಬೇಕಾಗತ್ತೆ ತುಂಬ. ಅದಕ್ಕೇನು ಐಡಿಯಾ ಮಾಡ್ತಾಯಿದ್ದೀನಿ ಅಂದರೆ, ನಮ್ಮದು ಬಾಳೆ ತೋಟ ಇದೆ. ಬಾಳೆ ತೋಟದಲ್ಲಿ ಈ ಥರ ಸೋಗ್ನೆಲ್ಲ ಬಾಳೆ ಎಲೆಗಳನ್ನ ಕುಯ್ಸಿ ಈ ಥರ ಒಂದು ಕಡೆ ಹಾಕ್ಕೊಂಬಿಟ್ಟಿದ್ದೀನಿ. ಸೊ ಅದನ್ನು ಹಾಕ್ಕೊಂಡು ನೆಕ್ಸ್ಟ್ ಇದನ್ನು ಸ್ವಲ್ಪ ಈ ಪೈನಾಪಲ್ ಮಧ್ಯೆ ಹಾಕ್ಕೊಂಡ್ರೆ ಕಳೆ ಕೀಳೋದು ಅವಾಯ್ಡ್ ಆಗುತ್ತೆ. ಈಗ ಸ್ವಲ್ಪ ಇಲ್ಲಿ ಕಳೆ ಕೀಳೋದು ಕಷ್ಟ, ಯಾಕಂದರೆ ಇದು ಮುಳ್ಳು ಗಿಡ ಅಲ್ವಾ, ಕೈ ಹಾಕಿದ್ರೆ ಎಲ್ಲ ಚುಚ್ಚುತ್ತೆ. ಸೊ ಆದ್ದರಿಂದ ನಾನು ಈ ಥರ ಪ್ಲ್ಯಾನ್ ಮಾಡಿದ್ದೀನಿ. ಸೊ ನೋಡೋಣ, ಇದು ಒಂದು ಎಕ್ಸ್ಪೆರಿಮೆಂಟು. ಆ ಥರ ಈ ಬನಾನಾ ಲೀವ್ಸ್ನ ಮಲ್ಚ್ ಮಾಡಿದ್ರೆ ಆರ್ಗ್ಯಾನಿಕ್ ಕಾರ್ಬನ್ನು ಇಂಪ್ರೂವ್ ಆಗುತ್ತೆ.
ಮತ್ತು ರೋಗ, ಹಾಂ, ಈ ಡ್ರ್ಯಾಗನ್ ಗಿಡದಲ್ಲಿ ಒಂದು ಎರಡು ಮೂರು ಪ್ರಾಬ್ಲಮ್ ಇದೆ ನೋಡಿ, ಇಲ್ಲಿ ನೋಡ್ಬೋದು. ಇದು ಇರುವೆಗಳು ತಿಂದು ಆಗಿರೋದು. ಇರು ಇದು ಡ್ರ್ಯಾಗನ್ದು ಟಿಪ್ಪು ತುಂಬ ಸ್ವೀಟ್ ಇರುತ್ತೆ. ಸೊ ಅದಕ್ಕೆ ಇರುವೆಗಳು ತುಂಬ ಅಟ್ಯಾಕ್ ಮಾಡ್ತವೆ ನೋಡಿಬೋದು ಇಲ್ಲಿ. ಕೆಂಪಿರುವೆಗಳಂತೂ ಸಿಕ್ಕಾಬಟ್ಟೆ. ಅದನ್ನು ಅವಾಯ್ಡ್ ಮಾಡೋದು ಹೇಗೆ ಅಂತಂದರೆ ಅದಕ್ಕೆ ಬೇವಿನೆಣ್ಣೆ ಹೊಡಿಬೇಕೀಗ ನಾವು. ಇದು ಒಂದು ಒಂದು ಪ್ರಾಬ್ಲಮ್ಮು. ಇನ್ನೊಂದು ಪ್ರಾಬ್ಲಮ್ಮು, ನೀರು ಜಾಸ್ತಿ ಆಗಿಬಿಟ್ರೆ ರೂಟ್ ರಾಟ್ ಆಗಿಬಿಡುತ್ತೆ. ಮೂರನೇ ಪ್ರಾಬ್ಲಮ್ಮು, ಬಿಸಿಲು ಜಾಸ್ತಿ ಆದರೆ ಗಿಡ ಸುಡುತ್ತೆ, ಸುಟ್ಟು ಅದು ಸಮ್ಮರಲ್ಲಿ ಆಗೋವಂಥ ಪ್ರಾಬ್ಲಮ್ಮು. ಈ ಮೂರು ಪ್ರಾಬ್ಲಮ್ನು ಅವಾಯ್ಡ್ ಮಾಡಿಕೊಂಡ್ರೆ ನಿಮಗೆ ಡ್ರ್ಯಾಗನ್ ಅಂತೂ ತುಂಬ ಚೆನ್ನಾಗಿ ಬೆಳಿಬೋದು. ಸೊ ನಂದು ಇದು ಮೊದಲನೇ ಬೆಳೆ, ನೋಡೋಣ ಸೊ ಹೆಂಗೆ ಇಲ್ಲಿ ಬರುತ್ತೆ ಅಂತ. ಇದು ನಮ್ಮ ನೈಸರ್ಗಿಕವಾಗಿ ಈ ಮಾಡೋಕ್ಕೆ ಹೊರಟಿರುವ ಶೆಡ್. ಆ ಶೆಡ್ಡಲ್ಲಿ ಪ್ಯಾಷನ್ ಫ್ರೂಟ್ ಹಬ್ಸಿದ್ದೀವಿ, ಅದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನಿದು ಒನ್ ಇಯರ್ ಒನ್ ಇಯರ್ ಆಗಿದೆ ಅಷ್ಟೇ. ಇನ್ನು ಒನ್ ಇಯರ್ಗೆಲ್ಲ ಪೂರ್ತಿ ಶೆಡ್ಡೆಲ್ಲ ಕವರ್ ಆಗಿಬಿಡುತ್ತೆ. ಸೊ ಅದರಿಂದ ಇನ್ಕಮು ಬರುತ್ತೆ, ತುಂಬ ಬ್ಯೂಟಿಫುಲ್ಲಾಗೂ ಕಾಣುತ್ತೆ, ನಮಗೆ ಒಳಗಡೆ ತುಂಬ ತಂಪಾಗಿರುತ್ತೆ. ಸೊ ನಾವು ನೋಡ್ಬೋದು ಆಲ್ರೆಡಿ ಅಲ್ಲಿ ನಮ್ಮದು ವರ್ಮಿ ಕಾಂಪೋಸ್ಟ್ ಬೆಡ್ಸ್ ಇದೆ, ಅಲ್ಲಿ ವರ್ಮಿ ವಾಶ್ ಪ್ರೊಡಕ್ಷನ್ ಯೂನಿಟ್ ಇದೆ. ಇದು ಆಲ್ರೆಡಿ ಬೇರೆ ವೀಡಿಯೋದಲ್ಲಿ ಹಾಕಿದ್ದೀನಿ ಡೀಟೈಲ್ಡಾಗಿ. ಇಂಟ್ರೆಸ್ಟ್ ಇದ್ದವರು ನನ್ನ ಯೂಟ್ಯೂಬ್ ಚಾನಲ್ಗೆ ಹೋಗ್ಬಿಟ್ಟು ನೋಡ್ಬೋದು. ಲಿಂಕನ್ನು ಇದ್ರ ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ಈಗ ಬನ್ನಿ ಮತ್ತೆ ಇಲ್ಲಿಗೆ ಹೋಗೋಣ. ನಮ್ಮ ಡ್ರ್ಯಾಗನ್ ತೋಟದಲ್ಲಿ ಇಳುವರಿ ಬಗ್ಗೆ ಮಾತಾಡೋಣ. ಮೊದಲನೇ ವರ್ಷ ನನಗಿನ್ನೂ ಗೊತ್ತಿಲ್ಲ ಎಷ್ಟು ಇಳುವರಿ ಬರ್ಬೋದು ಅಂತ. ನಾನು ಒಂದು ಗಿಡಕ್ಕೆ ಕನಿಷ್ಠ ಅಂದರೆ ಒಂದು ಎರಡು ಕೆ ಜಿ ಎಕ್ಸ್ಪೆಕ್ಟ್ ಮಾಡ್ತೀನಿ. ಎರಡು ಕೆ ಜಿ ಅಂದರೆ ನಾಲ್ಕೇ ಹಣ್ಣು. ಬಟ್ ಇದು ಬೆಳೆದಿರೋ ಇದು ವೆಜಿಟೇಟಿವ್ ಗ್ರೋತ್ ನೋಡಿದ್ರೆ ನನಗೆ ಎರಡು ಕೆ ಜಿ ಎಲ್ಲ ನಾಲ್ಕು ಕೆ ಜಿ ಬರೋ ಚಾನ್ಸಸ್ ಕಾಣಿಸ್ತಾ ಇದೆ. ಬಟ್ ಕಡಿಮೆನೇ ತೊಗೋಣ. ಸೊ ಮೊದಲನೇ ವರ್ಷ ಎರಡು ಕೆ ಜಿ ಅಂದ್ಕೊಳ್ಳಿ, ಎರಡನೇ ವರ್ಷದಿಂದ ಜಾಸ್ತಿ ಆಗ್ತಾ ಹೋಗುತ್ತೆ, ಡಬಲ್ ಆಗ್ತಾ ಹೋಗುತ್ತೆ, ನಾಲ್ಕು ಕೆ ಜಿ ಆರು ಕೆ ಜಿ ಹಾಗೆಲ್ಲ ಆಗ್ತಾ ಹೋಗುತ್ತೆ. ಆರ್ಗ್ಯಾನಿಕಲಿ ಮಾಡಿರೋದ್ರಿಂದ I still expect ಒಂದು ನೂರು ಒಂದು ಕಿಲೋಗೆ ಒಂದು ನೂರೈವತ್ತು ರೂಪಾಯಿ ಇಂದ ನೂರ ಎಂಬತ್ತು ರೂಪಾಯಿ ತನಕನೂ ಸಿಗ್ಬೋದು ಕಡಿಮೆ ಅಂದರೆ. ಡೈರೆಕ್ಟಾಗಿ ನಾನೇ ಕನ್ಸ್ಯೂಮರಿಗೆ ಕೊಟ್ಟರೆ ಇನ್ನೂರು ಇನ್ನೂರೈವತ್ತು ರೂಪಾಯಿ ತನಕನೂ ಆಗುತ್ತೆ. ಸೊ ಈಗ ನಮ್ಮ ತೋಟಕ್ಕೆ ನಾವು ಈ ಎರಡು ಬೆಳೆಗೆ ನಾವು ಒಂದು ರೂಪಾಯಿ ಆಚೆ ಕಡೆಯಿಂದ ಗೊಬ್ಬರ ತಂದು ಹಾಕ್ತಾಯಿಲ್ಲ. ವರ್ಮಿ ಕಾಂಪೋಸ್ಟ್ ನಮ್ಮದೇ, ವರ್ಮಿ ವಾಶ್ ನಮ್ಮದೇ, ಪಂಚಗವ್ಯ ನಮ್ಮದೇ, ಗೋಕೃಪಾಮೃತ ನಾವೇ ಮಾಡ್ಕೋತೀವಿ, ಸೊ ಜೀವಾಮೃತ ನಾವೇ ಮಾಡ್ಕೋತೀವಿ, ಆರ್ಗ್ಯಾನಿಕ್ ಪೊಟ್ಯಾಶ್ ನಾವೇ ಮಾಡ್ಕೋತೀವಿ. ಸೊ ನಮಗೆಲ್ಲ ಅದು ಎನ್ ಪಿ ಕೆ ಮೂರು ಸಿಕ್ತು. ಮಲ್ಚಿಂಗ್ ಮಾಡಿದ ಮಲ್ಚಿಂಗ್ ಮಾಡೋದ್ರಿಂದ ಇದರಲ್ಲಿ ಫಾಸ್ಫರಸ್ ಇದೆ, ಅದರಲ್ಲಿ ಬಾಳೆ ಎಲೆಯಲ್ಲಿ, ಬಾಳೆ ದಿಂಡಲ್ಲಿ ಪೊಟ್ಯಾಶ್ ಇದೆ. ಆಮೇಲೆ ನಿಮಗೆ ಯಾವುದು ಗ್ಲಿರಿಸಿಡಿಯಾ ಹಾಕ್ಕೊಂಡ್ರೆ ನೋಡಿ, ನಮ್ಮದು ಇಲ್ಲಿ ಗ್ಲಿರಿಸಿಡಿಯಾ ಇದೆ.
ಈ ಗ್ಲಿರಿಸಿಡಿಯಾ ಹಾಕ್ಕೊಂಡಿದ್ದೀನಿ. ಈ ಗ್ಲಿರಿಸಿಡಿಯಾದಲ್ಲಿ ಎನ್ ಪಿ ಕೆ ಮೂರು ಇದೆ. ಇದನ್ನು ನಾವು ಮಲ್ಚ್ ಮಾಡ್ತಾ ಇರ್ತೀವಿ. ಸೊ ಇದು ನಮ್ಮ ತೋಟದ ಸೀಕ್ರೆಟ್. ಡ್ರ್ಯಾಗನ್ ಇಷ್ಟು ಉತ್ತಮವಾಗಿ ಐದೇ ತಿಂಗಳಿಗೆ ಈ ರೀತಿ ಬಂದಿರೋದು ಅದ್ರ ಸೀಕ್ರೆಟ್. ನೋಡೋಣ. ಸೊ ನೆಕ್ಸ್ಟು ಫೆಬ್ರವರಿ ಮಾರ್ಚ್ ಟೈಮಲ್ಲಿ ಇನ್ನೊಂದು ವೀಡಿಯೋ ಮಾಡ್ತೀನಿ. ಆ ಟೈಮಿಗೆ ಅದೆಲ್ಲ ಬಡ್ಡಿಂಗ್ ಆಗಿರಬೇಕು. ಅದು ಡ್ರ್ಯಾಗನ್ ಎಲ್ಲ ಬಡ್ಡಿಂಗ್ ಆಗಿರುತ್ತೆ, ಫ್ಲವರ್ ಆಗಿ ಬಡ್ಡಿಂಗ್ ಆಗಿ ಏಪ್ರಿಲ್ ಮೇಗೆಲ್ಲ ಕಾಯಿ ಹಣ್ಣು ಬರಬೇಕು. So I keep you updated. So until then ನೀವು ಟ್ರೈ ಮಾಡಬೇಕು ಅಂದರೆ ಈ ಡೆಡ್ಲಿ ಕಾಂಬಿನೇಷನ್ ಟ್ರೈ ಮಾಡಿ. ತುಂಬ ಒಳ್ಳೆಯ ಮಾರ್ಜಿನ್ ಇದೆ. ಅಂದರೆ ಅಷ್ಟೇ ಮಾರ್ಕೆಟಿಂಗ್ ಬಗ್ಗೆನೂ ಸ್ವಲ್ಪ ಫೋಕಸ್ ಮಾಡಬೇಕು. ನಾವು ರೈತರು ಬರೀ ಬೆಳೆ ಬೆಳೆಯೋದ್ರ ಬಗ್ಗೆ ಫೋಕಸ್ ಮಾಡೋದ್ರ ಬದಲು ಬೆಳೆ ಬೆಳೆಯೋದ್ರ ಜೊತೆಗೆ ಮಾರ್ಕೆಟಿಂಗ್ ಬಗ್ಗೆನೂ ಫೋಕಸ್ ಮಾಡಿದ್ರೆ ನಾವು ಏನು ಶ್ರಮ ಪಟ್ಟಿರ್ತೀವಿ ಅದಕ್ಕೆ ತಕ್ಕಂತೆ ತಕ್ಕಂತೆ ಮತ್ತು ಆದಾಯವನ್ನು ಜಾಸ್ತಿ ಮಾಡಿಕೊಂಡು ಪ್ರಾಫಿಟ್ನು ಜಾಸ್ತಿ ಮಾಡ್ಕೋಬೋದು. ಸೊ ದಯವಿಟ್ಟು ಬರೀ ಪ್ರೊಡಕ್ಷನ್ ಬಗ್ಗೆನೇ ಫೋಕಸ್ ಮಾಡಬೇಡಿ, ಮಾರ್ಕೆಟಿಂಗ್ ಬಗ್ಗೆನೂ ಫೋಕಸ್ ಮಾಡಿ. ನಿಮ್ಮ ಸುತ್ತಮುತ್ತ ಇರೋ ಅಪಾರ್ಟ್ಮೆಂಟ್ಗಳಾಗ್ಬೋದು, ಇಲ್ಲ ಆರ್ಗ್ಯಾನಿಕ್ ಸ್ಟೋರ್ಸ್ ಇದ್ದರೆ ಆರ್ಗ್ಯಾನಿಕ್ ಸ್ಟೋರ್ಸ್ ಜೊತೆ ಟೈಅಪ್ ಮಾಡ್ಕೊಳ್ಳಿ. ಇಲ್ಲ ಸಾಧ್ಯವಾದರೆ ನೀವೇ ನಿಮ್ಮ ಡೈರೆಕ್ಟಾಗಿ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಆಫೀಸಲ್ಲಿರೋ ಕೊಲೀಗ್ಸ್ಗೆ, ಇಲ್ಲ ನಿಮ್ಮ ಊರಲ್ಲಿರೋ ಹುಡುಗರು ಫ್ಯಾಮಿಲೀಸ್ಗೆ ಕೊಟ್ಟು ಇನ್ಕಮ್ನ ಜನ್ರೇಟ್ ಮಾಡಬೇಕು. ಇಷ್ಟು ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಇನ್ ಕೇಸ್ ನಿಮಗೆ ವರ್ಮಿ ವಾಶ್, ಪಂಚಗವ್ಯ ಎಲ್ಲ ಬೇಕು ಅಂತ ಅಂದರೆ ಸೊ ನಮಗೆ ಕರೆ ಮಾಡಿ ಇದನ್ನು ಆರ್ಡ್ರ್ ಮಾಡ್ಬೋದು. ವರ್ಮಿ ವಾಶ್ ಬಂದು ಒಂದು ಲೀಟ್ರು ಫಿಫ್ಟಿ ರುಪೀಸು, ಪಂಚಗವ್ಯ ಬಂದು ಒಂದು litre four hundred and fifty rupees. ಇಷ್ಟು ಹೇಳ್ತಾ ಇವತ್ತಿನ ವೀಡಿಯೋ ಮುಗಿಸ್ತಾ ಇದ್ದೀನಿ. Thank you, see you again, bye bye.